Welcome to Sampath TV YouTube channel. ಎಲ್ಲರೂ ನನ್ನ Sampath TV YouTube channel subscribe ಮಾಡ್ಕೊಳ್ಳಿ. ಇವತ್ತು ನವರಾತ್ರಿ 8ನೇ ದಿನದ ಮಹಾಗೌರಿ ದೇವಿ ದಿನದ ಶುಭಾಶಯಗಳು. ಹೂ ಬಂದು ಅರೇಬಿಯನ್ ಜಾಸ್ಮಿನ, ದಾಸವಾಳ, ಬಿಳಿ ಹೂವು ಉಪಯೋಗಿಸ್ಬೋದು. ಬಣ್ಣ ಹಸಿರು, ನವಿಲು ಹಸಿರು. ನೈವೇದ್ಯ ತೆಂಗಿನಕಾಯಿ ಅಥವಾ ಅನ್ನ ಹೋಳಿಗೆಯನ್ನು ಬಳಸ್ಬೋದು. ಗೌರಿ ಎಂದರೆ ಗಿರಿ ಅಥವಾ ಪರ್ವತನ ಮಗಳು ಎಂದರ್ಥ. ಗೂಳಿ ಮೇಲೆ ಪ್ರಯಾಣಿಸುವ ಗೌರಿ ತನ್ನ ಕೈಯಲ್ಲಿ ತ್ರಿಶೂಲದೊಂದಿಗೆ ಡಮರುಗಳನ್ನು ಹಿಡಿದಿರುವಳು. ಆಕೆಯ ಮುಖವು ತಂಪಾಗಿರುವ ಚಂದ್ರನಂತೆ ಹೊಳೆಯುತ್ತಿರುವುದು ಮತ್ತು ಇದು ಭಕ್ತರಿಗೆ ವರವನ್ನು ನೀಡುವ ರೀತಿ ಇರುತ್ತೆ. ಮಹಾಗೌರಿ ನಂದಿ ಎಮ್ಮೆ ಮೇಲೆ ಸವಾರಿ ಮಾಡುತ್ತಾಳೆ. ಮಹಾಗೌರಿಯ ಇತಿಹಾಸ ಬಂದು ಮಹಾದೇವನೇ ತನ್ನ ವರ ಎಂದು ತಿಳಿದು ಬಾಲ್ಯದಿಂದಲೇ ಕಠಿಣ ತಪಸ್ಸು ಮಾಡಿದಳು. ಸೂರ್ಯನ ಬಿಸಿಲಿನಲ್ಲಿ ಮತ್ತು ಮಳೆಯಲ್ಲಿ ತಪಸ್ಸು ಮಾಡಿದಳು. ಅವಳ ಮುಖ ಮೇಲೆ ಅವಳ ಮೈಯೆಲ್ಲ ಹೆಚ್ಚಾಗಿ ಕೊಳೆಯಾಗಿ ಗಿಡಗಂಟೆಗಳು ಬೆಳೆದವು. ಹಲವಾರು ವರ್ಷಗಳವರೆಗೂ ವ್ರತಪಾಲನೆ ಮಾಡಿದಳು. ಸಾವಿರಾರು ವರ್ಷಗಳು ಕಳೆದವು. ಆಗ ಅವಳ ದೇಹ ಕಪ್ಪಾಗಿತ್ತು. ಆ ದಿಶೆಯಲ್ಲಿ ಕಾಳಿ ರೂಪದಲ್ಲಿದ್ದಳು. ಪರಶಿವನು ಅವಳ ತಪಸ್ಸನ್ನು ಮೆಚ್ಚಿ ಗಂಗಾಜಲವನ್ನು ತನ್ನ ಜಟೆಯಿಂದ ತೆಗೆದು ಪಾರ್ವತಿ ದೇವಿಯ ಮೇಲೆ ಸುರಿದ. ಆಗ ಕಪ್ಪಾಗಿದ್ದ ದೇವತೆ ಹಿಮದಂತೆ ಮೈಯೆಲ್ಲ ಬಿಳಿ ಬಣ್ಣ ಬಂತು. ಆಗ ಮಹಾಗೌರಿಯಾಗಿ ಪ್ರಕಾಶಿಸಿದಳು. ಆಗ ಭಗವಾನ್ ಶಿವ ಮೆಚ್ಚಿ, ಇದರಿಂದ ನೀನು ಇಂದಿನಿಂದ ನೀನು ನನ್ನ ಅರ್ಧಾಂಗಿಯಾಗಿರುವೆ, ಈಗಿನಿಂದ ನಿನ್ನನ್ನು ಮಹಾಗೌರಿ ಎಂದು ಪೂಜಿಸಲ್ಪಡುವೆ ಎಂದು ವರ ನೀಡಿದ. ಇಂದು ಆಕೆಯನ್ನು ಪೂಜಿಸಿದರೆ ಸಕಲ ಪಾಪಗಳು ಕಳೆದು ಹೋಗುತ್ತೆ. ವಿವಾಹಕ್ಕಾಗಿ ಕಾಯುವ ಕನ್ಯೆಯರು ಶೀಘ್ರದಲ್ಲಿ ವರ ಪಡೆಯುತ್ತಾರೆ. ನವರಾತ್ರಿಯ ದಿನವನ್ನು ದುರ್ಗಾಷ್ಟಮಿ ದಿನ ಎಂದು ಕರೆಯುತ್ತಾರೆ. ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.